ಪಹಣಿ ಒಂದಿಗೆ ಆಧಾರ್ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಇಲ್ಲವಾದಲ್ಲಿ ಸಿಗುವುದಿಲ್ಲ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯ. ಏನು ಈ ಒಂದು ಪಹಣಿಯನ್ನ ಯಾವ ರೀತಿ ಲಿಂಕ್ ಮಾಡುವುದು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇನ್ನು ಯಾರಾದರೂ YouTube channel ಹೊಸಬರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸರ್ಕಾರದ ಸೌಲಭ್ಯಗಳನ್ನು ಒದಗಿಸತಕ್ಕಂತಹ ಪಹಣಿ ಏನಿದೆ, ಆ ಒಂದು ಪಹಣಿ ಅಥವಾ ಏನು RTC ಇದೆ, ಆ ಒಂದು ಪಹಣಿಗೆ ಆಧಾರ್ ಸೀಡಿಂಗ್ ಮಾಡಿಸಲು ಕಡ್ಡಾಯವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಏನು ರೈತರಿದ್ದೀರಿ, ಆ ಒಂದು ರೈತರು ತಮ್ಮ ಜಮೀನಿನ ಪಹಣಿ ಏನಿದೆ, ಆ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಬಹುದು, ಅವರೇ ಮಾಡಬಹುದು ಸ್ವಂತ. ಯಾವ ರೀತಿ ಅನ್ನೋದಾದ್ರೆ, ಮೊದಲಿಗೆ ಗೋರ್ಮೆಂಟ್ ಅಧಿಕೃತ ವೆಬ್ಸೈಟ್ ಆಗಿರ್ತಕ್ಕಂತಹ www.landrecord.karnataka.government.in ಅಂತ ಇರ್ತಕ್ಕಂಥದ್ದು, ಆ ಒಂದು ಸರ್ವಿಸಿಗೆ ಭೇಟಿಯನ್ನು ನೀವು ಕೊಡಬೇಕಾಗುತ್ತೆ. ಆ ಒಂದು ಸರ್ವಿಸ್ ಏನಿದೆ, ಆ ಒಂದು ಸರ್ವಿಸ್ನಲ್ಲಿ ಲಾಗಿನ್ ಅನ್ನ ಮಾಡಿ ನಂತರ ಏನೊಂದು ಸರ್ಕಾರ ಕಲ್ಪಿಸಿದೆ, ಏನದು ಒಂದು ಆಧಾರ್ಗೆ ಲಿಂಕ್ ಅನ್ನ ಮಾಡುವ ಒಂದು ಅವಕಾಶವನ್ನ ನೀಡಿದೆ, ಅಲ್ಲಿ ನೀವು ಲಿಂಕ್ ಅನ್ನ ಮಾಡಬಹುದು. ಅಥವಾ ನಿಮ್ಮ ಒಂದು ಸಂಬಂಧಪಟ್ಟ ಏನು ಗ್ರಾಮ ಆಡಳಿತ ಅಧಿಕಾರಿಗಳಿರ್ತಾರೆ, ಅವರನ್ನು ಕೂಡ ನೀವು ಸಂಪರ್ಕಿಸಿ ಆ ಒಂದು ಪಹಣಿಗೆ ಆಧಾರ್ ಲಿಂಕ್ ಅನ್ನ ನೀವು ಮಾಡಿಸಬಹುದು. ಇಲ್ಲ ಆನ್ಲೈನ್ ಮೂಲಕವೂ ನೀವು ಮಾಡಬಹುದು. ಎರಡೂ ಅವಕಾಶವನ್ನ ಸರ್ಕಾರ ಕಲ್ಪಿಸಿದ್ದು ರೈತರು ಏನೋ ಒಂದು ಪಹಣಿಯ ಜೊತೆಗೆ ಆಧಾರ್ ಲಿಂಕ್ ಅನ್ನ ಮಾಡುವ ಮೂಲಕ ಈ ಸರ್ಕಾರದ ಎಲ್ಲ ಒಂದು ಯೋಜನೆಗಳ ಸದುಪಯೋಗವನ್ನ ಪಡೆದುಕೊಳ್ಳಬಹುದು. ಹಾಗಾಗಿ ಪ್ರತಿಯೊಬ್ಬ ರೈತರು ತಮ್ಮ ತಮ್ಮ ಪಹಣಿಗಳಿಗೆ ಆಧಾರ್ ಲಿಂಕ್ ಮಾಡಿಸುವುದು ಕಡ್ಡಾಯವಾಗಿದೆ. ಇದರಿಂದ ನಿಮ್ಮ ಒಂದು ಬೆಳೆ ಪರಿಹಾರ ಇರಬಹುದು ಮತ್ತು ಯಾವುದೇ ಒಂದು ಸ್ಕೀಮ್ ಮುಖಾಂತರ ನಿಮಗೆ ಒಂದು ಸೌಲಭ್ಯವನ್ನ ರೈತರಿಗೆ ಕಲ್ಪಿಸಿದಾಗ ನಿಮಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಕ್ಕಂಥದ್ದು. ಹಾಗಾಗಿ ಪಹಣಿ ಇರ್ತಕ್ಕಂತಹ ರೈತರು ಆಧಾರ್ ಲಿಂಕ್ ಮಾಡಿಸುವುದು ಕಡ್ಡಾಯವಾಗಿದೆ. ಆಲ್ರೆಡಿ ಕೆಲವು ಕೂಡ ಆಧಾರ್ ಲಿಂಕ್ ಕೂಡ ನಿಮ್ಮವು ಆಗಿರ್ತವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಒಂದು ಆಡಳಿತ ಅಧಿಕಾರಿಯನ್ನ ಸಂಪರ್ಕಿಸಿ ಆ ಒಂದು ನಿಮ್ಮ ಪಹಣಿಗೆ ಆಧಾರ್ ಲಿಂಕ್ ಆಗಿದೆಯೋ ಇಲ್ಲವೋ ಎಂಬುದನ್ನು ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದಾಗಿದೆ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much.